ನಮನಗಳನ್ನು ಸಲ್ಲಿಸುತ್ತಾ, 10 ವರ್ಷದಿಂದ ಜ್ಞಾನದಾಸೋಹ ಹಾಗೂ ಅನ್ನದಾಸೋಹವನ್ನು ಮಾಡುತ್ತಿರುವಂಥ ಹಟ್ಟಿಯವರ ಪರಿವಾರದವರಿಗೂ ಕೂಡ ನಾನು ಅಭಿನಂದನೆಗಳನ್ನು ತಿಳಿಸುತ್ತಾ, ರೂಪಾಯಿಯವರ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೂಡ ತಿಳಿಸುತ್ತಾ ನಾನು ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡ್ಕೊಳ್ತೇನೆ. 3ನೇ ತಾರೀಕಿನಿಂದ 5ನೇ ತಾರೀಕದವರೆಗೆ ದಾನಮ್ಮ ಹುಟ್ಟಿದಂಥ, ಗುಡ್ಡಾಪುರದ ದಾನಮ್ಮ ಹುಟ್ಟಿದಂಥ ಉಮರಾಣಿ, ಜತ್ ತಾಲೂಕಿನ ಉಮರಾಣಿಯಲ್ಲಿ ಕನ್ನಡವನ್ನು ಉಳಿಸುವಂಥ ಒಂದು ಕಾರ್ಯಕ್ರಮ ನಡೀತು. ಇವತ್ತು ಕೂಡ ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಇತ್ತಲ್ಲೇ. ಮಾತಾಜಿ ಅಕ್ಕಮಾದೇವಿ ಜ್ಞಾನ ಯೋಗಾಶ್ರಮ ಒಂದು ಸಹಯೋಗದೊಳಗೆ ಈ ಕಾರ್ಯಕ್ರಮ ಜರುಗ್ತಾ ಐತಿ. ಬಹಳ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡಿದ್ರು. 3ನೇ ತಾರೀಕಿನಿಂದ 5ನೇ ತಾರೀಕದವರೆಗೆ ಇತ್ತು. ಅಂತಾರಾಜ್ಯ ಮಟ್ಟದ ಕವಿಗೋಷ್ಠಿಯಲ್ಲಿ ನಡೀತು 3ನೇ ತಾರೀಕಿನಿಂದ. ಅದಕ್ಕೆ ಎಲ್ಲ ಕವನಗಳನ್ನ ಆಹ್ವಾನ ಮಾಡಿದ್ರು. ನಾನು ಇತ್ತೀಚೆಗೆ ಬರಾಕತ್ತೀನಿ. ಒಂದು ಕವನವನ್ನ ಕಳಿಸಿದ್ನಿ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅನ್ನುವಂಥ ಕವನವನ್ನ. ಅಂತಾರಾಜ್ಯ ಮಟ್ಟದಿತ್ತು, ಎಲ್ಲ ರಾಜ್ಯದಿಂದ ಬಂದಿದ್ರು ಕವಿಗಳು. ಅದರೊಳಗೆ ನನ್ನದೊಂದು ಕವನ ಅದರೊಳಗೆ ಆಯ್ಕೆ ಆಗಿತ್ತು. ಅದನ್ನ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಇವತ್ತು ಗುರುಗಳು ಇರುವರು ವೇದಿಕೆಯನ್ನ ಹಂಚ್ಕೊಂಡಿದಾರ, ಅನುಭವಗಳನ್ನ ಹಂಚ್ಕೊಂಡಿದಾರ. ಅದು ಆ ನಿಮಿತ್ತವಾಗಿ ನಾನು ಈ ವೇದಿಕೆಗೆ ಒಂದು ಕೇಳ್ಕೊಂಡಿದ್ನಿ, ನಾನೊಂದು ಕವನವನ್ನ ವಾಚನ ಮಾಡ್ತೀನಿ ಅಂತ. ಯಾಕಂದ್ರ ಯಾವ ರೀತಿ ಇವತ್ತು ನಾವು ನಮ್ಮ ಸಂಸ್ಕಾರಗಳನ್ನು ಉಳಿಸ್ಕೋಬೇಕಾಗಿತ್ತಲ್ಲ, ಆ ರೀತಿ ಗಡಿನಾಡುಗಳನ್ನು ಉಳಿಸ್ಕೋಬೇಕಾಗಿತ್ತು. ಉಮರಾಣಿ ಅದು ಜತ್ ತಾಲೂಕಿನ ಮಹಾರಾಷ್ಟ್ರದೊಳಗೆ ಸೇರೈತಿ. ಅದು ನಮ್ಮ ಕನ್ನಡಕ್ಕೆ ಬೇಕಂತ ಬಹಳ ಹೋರಾಟ ಮಾಡಾಕ್ತಾರೆ ಗಡಿನಾಡಿನ. ಅವ್ರ ಜೊತೆಗೆ ನಾವು ಒಂದು ಕವನ ವಾಚನ ಮಾಡಿ ಒಂದು ಕೈ ಜೋಡಿಸೋಣ ಅಂತ ಬಹಳ ದೂರಾಗಿತ್ತು ನನ್ಗೆ ಹೋಗೋದು, ಒಬ್ಬಕಿನ ಹೋಗಿದ್ನಿ. ಆದ್ರೆ ಅವ್ರು ಕನ್ನಡಕ್ಕಾಗಿ ದುಡಿಯುವಂತ ಒಂದು ಕೆಲಸದಲ್ಲಿ ನಾವು ಕೂಡ ಎಲ್ಲರೂ ಭಾಗಿಯಾಗೋಣ ಅಂತ ಒಂದು ಇಚ್ಛೆಯಿಂದ ನಾನು ಕೂಡ ಹೋಗಿದ್ನಿ. ಅಲ್ಲೇ ಒಂದು ಕವನ ವಾಚನ ಮಾಡಿದ್ದನ್ನ ಇಲ್ಲಿ ಪ್ರಸ್ತುತಪಡಿಸ್ತೇನೆ. ಅದರ ಶೀರ್ಷಿಕೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಗುರು ನಿನ್ನ ಪಾದ ಬಿಡೆನು, ನೀನಿರದಿದ್ದರೆ ನಾನೇನೂ ಇಲ್ಲ. ನನ್ನ ಮೊದಲ ತಾಯಿ ಗುರು, ನಿನ್ನ ಋಣ ತೀರಿಸಲು ಆಗದು ಮಾಯಿ. ಮಾಂಸ ಮುದ್ದೆ ಇದ್ದಾಗ ತಿದ್ದಿದವರು, ಕಣ್ಣು ಮೂಗು ಆಕಾರ ಕೊಟ್ಟವಳು, ಭಾಷೆ ಆಟ ಪಾಠ ಹೇಳಿದಳು, ನೈತಿಕ ಮೌಲ್ಯಗಳ ಮನವರಿಕೆ ಮಾಡಿಸಿದಳು. ಪ್ರಕೃತಿ ಮಾತೆಯಿಂದ ಸಹನೆ ಕಲಿತೆ, ಗಿಡ ಮರಗಳಿಂದ ನಿಸ್ವಾರ್ಥತೆ ಕಲಿತೆ. ಪ್ರಕೃತಿ ಮಾತೆಯಿಂದ ಸಹನೆ ಕಲಿತೆ, ಗಿಡ ಮರಗಳಿಂದ ನಿಸ್ವಾರ್ಥತೆ ಕಲಿತೆ. ಪ್ರಾಣಿ ಪಕ್ಷಿಗಳಿಂದ ಸಹಬಾಳ್ವೆ ನೋಡಿದೆ, ನೀರಿನ ಮೂಲಗಳಲ್ಲಿ ಪರಿಶುದ್ಧತೆ ನೋಡಿದೆ. ಹೆಜ್ಜೆ ಹೆಜ್ಜೆಗೆ ಒಬ್ಬೊಬ್ಬರು ಗುರುಗಳು, ಎಲ್ಲರಿಂದ ಒಂದೊಂದನ್ನು ಕಲಿತೆ. ಹೆಜ್ಜೆ ಹೆಜ್ಜೆಗೆ ಒಬ್ಬೊಬ್ಬರು ಗುರುಗಳು, ಎಲ್ಲರಿಂದ ಒಂದೊಂದನ್ನು ಕಲಿತೆನು. ವೃತ್ತಿ ಬಾಂಧವರು, ನೆರೆಹೊರೆಯವರು, ಪ್ರೀತಿ ಬಾಂಧವ್ಯ ಎಲ್ಲರಿಂದ ಕಲಿಸಿದ, ಎಲ್ಲವನ್ನೂ ಕಲಿಸಿದ ಗುರುಗಳು. ಮುಂದೆ ಒಂದು ಗುರಿ ಇರಬೇಕು, ಹಿಂದೆ ಒಬ್ಬ ಗುರು ಇರಬೇಕು, ಗುರುವಿನ ಆಶ್ರಯ ಪಡೆಯುತ್ತಾ ಇರಬೇಕು, ಗುರುವಿಗೆ ಸದಾ ನಮನ ಸಲ್ಲಿಸುತ್ತಿರಬೇಕು. ಮುಂದೆ ಒಂದು ಗುರಿ ಇರಬೇಕು, ಹಿಂದೆ ಒಬ್ಬ ಗುರು ಇರಬೇಕು, ಗುರುವಿನ ಆಶ್ರಯ ಪಡೆಯುತ್ತಾ ಇರಬೇಕು, ಗುರುವಿಗೆ ಸದಾ ನಮನ ಸಲ್ಲಿಸುತ್ತಿರಬೇಕು ಅನ್ನುವಂಥದ್ದು ಇದೊಂದು ನನ್ನ ಕವನ ವಾಚನ. ಇನ್ನೊಂದು ಅವರ ಒಂದು ಪರ್ಮಿಷನ್ ತಗೊಂಡು ಇನ್ನೊಂದು ಹೇಳ್ತೇನೆ. ರಾಜ್ಯ ಮಟ್ಟದ ಚಿಕ್ಕೋಡಿಯಲ್ಲಿ ಇತಿಹಾಸದಲ್ಲಿ ಮೂರನೇ ಬಾರಿ ನಡೀತು. ಆ ರಾಜ್ಯ ಮಟ್ಟದ ಕವನದ ಕವಿಗೋಷ್ಠಿಯಲ್ಲೂ ಕೂಡ ನನ್ನೊಂದು ಕವನ ಸೆಲೆಕ್ಟ್ ಆಗಿತ್ತು. ಅದ್ರೊಳಗ ಇಂದು ಅಂದು ಅನ್ನುವಂಥ ಒಂದು ಕವನ, ಅದನ್ನೊಂದು ವಾಚನ ಮಾಡ್ತೀನಿ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಇರುವುದು, 5 ವರ್ಷಕ್ಕೊಮ್ಮೆ ಬರುವುದು, ನಮ್ಮದೇ ಆದ ಆಯ್ಕೆ ಇರುವುದು, ನಾವಾರಿಸಿದ ಸರ್ಕಾರ ಬರುವುದು. ಆ ದಿನಗಳಲ್ಲಿ ನೀನೇ ರಾಜ ಅಂದು ನಾವಾರಿಸಿದ ರಾಜನೆಂದರು ಇಂದು. ಜಾತಿ ಭೇದ ಭಾವಗಳಿದ್ದವು ಅಂದು ಎಲ್ಲರೂ ಸಮಾನರೆಂದರು ಇಂದು. ಲಿಂಗ ಭೇದ ಭಾವವಿತ್ತು ಅಂದು ಸಮಾನತೆಯ ಸರ್ಕಾರ ಇಂದು. ಜೀತದಾಳಾಗಿ ನಡೆಸಿದರು ಅಂದು ಶ್ರಮವಿರುವವನಿಗೆ ಸವಲತ್ತು ಇಂದು. ಸರ್ಕಾರಿ ಶಾಲೆಗಳಿಗೆ ಸವಲತ್ತು ಇಂದು, ಶಾಲೆಗಳಿಗೆ ಮಹತ್ವ ಕೊಡಲಿಲ್ಲ ಅಂದು. ಶಿಕ್ಷಣವೇ ಶಕ್ತಿ ಎಂದರು ಇಂದು, ಶಿಕ್ಷಣವು ಸಾಹುಕಾರನ ಸೊತ್ತಾಗಿತ್ತು ಅಂದು. ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಇರಲಿಲ್ಲ ಅಂದು, ಸ್ವಾತಂತ್ರ್ಯ ಸ್ವೇಚ್ಛಾಚಾರ ಆಗಿದೆ ಇಂದು. ಕಲಿಯಲಾರದೆ ಲೆಕ್ಕ ಮಾಡ್ತಿದ್ರು ಅಂದು, ಫೋನ್ ಪೇ ಬಂದು ಲೆಕ್ಕ ಮಾಡ್ತಾರ ಇಂದು. ಮನೆ ಕೆಲಸ ಮಾಡಿ ದಣಿತಿದ್ರು ಅಂದು, ದಣಿವು ಮಾಡ್ಕೊಳಕ ಜಿಮ್ಮಿಗೆ ಹೋಗ್ತಾರ ಇಂದು. ತಮ್ಮ ಮಕ್ಕಳನ್ನ ಸಾಕಾಕ ಸಾಕೋತಿದ್ರು ಅಂದು, ಮಕ್ಕಳನ್ನ ಸಾಕಾಕ ಆಯಾ ಇಟ್ಟಾರ ಇಂದು. ಹೈನಿಗಾಗಿ ದನಗಳು ಸಾಕ್ತಿದ್ರಂದು, ಪ್ರೆಸ್ಟೀಜ್ಗಾಗಿ ನಾಯಿ ಸಾಕ್ತಾರ ಇಂದು. ಸಂಬಂಧಗಳ ಬೆಲೆ ಇರ್ತಿತ್ತು ಅಂದು, ಸಂಬಂಧಗಳ ಪರಿಚಯ ಮಾಡ್ತಾರ ಪುಸ್ತಕದಾಗ ಇಂದು. ಜೋಗಳ ಹಾಡಿ ಮಕ್ಕಳು ಮಲಗಿಸ್ತಿದ್ರಂದು, ಎದ್ದಾಗಿಂದ ಮೊಬೈಲ್ ಜೋಗಳ ಕೇಳ್ತಾವ ಇಂದು. ಅಡಿಗೆ ಮಾಡಾಕ ಸಾಕಷ್ಟು ಅನುಭವ ಇರ್ತಿತ್ತು ಅಂದು, ತಿನ್ನೋ ಅನ್ನ ಮಾಡಾಕ ಯೂಟ್ಯೂಬ್ ನೋಡ್ತಾರ ಇಂದು. ಅಂದು ಇಂದು ಅನ್ನೋ ಅಂತ ಒಂದು ಕವನ ವಾಚನವನ್ನು ರಾಜ್ಯ ಮಟ್ಟದ ಒಂದು ಕವಿಗೋಷ್ಠಿಯಲ್ಲಿ ಮಾಡಿದ್ವಿ. ಎರಡು ವಾಚನಕ್ಕಾಗಿ ಅವಕಾಶ ಕೊಟ್ಟಿದ್ದಕ್ಕಾಗಿ ಆಯೋಜಕರಿಗೆ ಧನ್ಯವಾದವನ್ನು ಅರ್ಪಿಸುತ್ತಾ ಶರಣು ಶರಣಾರ್ಥಿ.